Karthika Purana. Sridevi Janamma Mahalakshmi, Bandarahalli, Bhadravati ತಾಯಿಯ ಆಶೀರ್ವಾದದೊಂದಿಗೆ 23ನೇ ಅಧ್ಯಾಯ. ಶ್ರೀರಂಗ ಕ್ಷೇತ್ರ ಪುರಂಜಯ ಮುಕ್ತಿ. ಅಗಸ್ತ್ಯ ಮಹರ್ಷಿಗಳು ಮತ್ತೆ ಅತ್ರಿ ಮಹರ್ಷಿಗಳನ್ನು ಕಂಡು, ಓ ಮುನಿಪುಂಗವ, ವಿಜಯಿಯಾದ ಪುರಂಜಯನು ಏನು ಮಾಡಿದನು ವಿವರಿಸಿ ಎಂದು ಕೇಳಿದಾಗ ಅತ್ರಿ ಮಹರ್ಷಿಗಳು ಹೀಗೆಂದರು. ಕುಂಭಸಂಭವ, ಪುರಂಜಯನು karthika ವ್ರತಾಚರಣೆ ಪ್ರಭಾವದಿಂದ ಅಸಮಾನ ಬಲಶಾಲಿಯಾಗಿ ಅಗ್ನಿಶೇಷ ಶತ್ರುಶೇಷ ಇರಬಾರದೆಂದು ತಿಳಿದು ತನ್ನ ಶತ್ರು ರಾಜರನ್ನೆಲ್ಲರನ್ನೂ ಸೋಲಿಸಿ ನಿರಾತಂಕದಿಂದ ತನ್ನ ರಾಜ್ಯವನ್ನು ಆಳುತ್ತಿದ್ದನು. ತನ್ನ ವಿಷ್ಣು ಭಕ್ತಿ ಪ್ರಭಾವದಿಂದ ದೊಡ್ಡ ಪರಾಕ್ರಮವಂತನು, ಪವಿತ್ರನು, ಸತ್ಯಾದೀಕ್ಷ ತತ್ಪರನು, ನಿತ್ಯ ಅನ್ನದಾತನು, ಭಕ್ತ ಪ್ರಿಯವಾದಿಯು, ತೇಜೋವಂತನು, ವೇದ ವೇದಾಂಗವೇತ್ತನಾಗಿ ಹಾಗೂ ಅನೇಕ ಶತ್ರುಗಳನ್ನು ಜಯಿಸಿ ದಶದಿಶೆಗಳಲ್ಲಿ ತನ್ನ ಅಖಂಡ ಕೀರ್ತಿಯನ್ನು ಅರಳುವಂತೆ ಮಾಡಿದನು. ಶತ್ರುಗಳಿಗೆ ಸಿಂಹ ಸ್ವಪ್ನವಾಗಿ ವಿಷ್ಣು ಸೇವಾಧುರಂಧರನಾಗಿ karthika ವ್ರತ ಪ್ರಭಾವದಿಂದ ಹರಿಷಡ್ವರ್ಗಗಳನ್ನು ಜಯಿಸಿದವನಾದನು. ಇಷ್ಟೆಲ್ಲ ಯಾಕೆ? ಆತನಿಗೆ ವಿಷ್ಣು ಭಕ್ತಾಗ್ರೇಸರ ಸದಾಚಾರ ತತ್ಪುರುಷರಲ್ಲಿ ಉತ್ತಮನಾಗಿರುತ್ತಾನೆ. ಆದರೂ ತೃಪ್ತಿ ಇರುವುದಿಲ್ಲ. ಯಾವ ದೇಶದಲ್ಲಿ, ಯಾವ ಕಾಲದಲ್ಲಿ, ಯಾವ ಕ್ಷೇತ್ರದಲ್ಲಿ, ಯಾವ ರೀತಿಯಲ್ಲಿ ಶ್ರೀಹರಿಯನ್ನು ಪೂಜಿಸಿದರೆ ಕೃತಾರ್ಥನಾಗಬಲ್ಲೆ ಎಂದು ಚಿಂತಿಸುತ್ತಿದ್ದಾಗ ಒಂದು ದಿನ ಅಶರೀರವಾಣಿ, ಪುರಂಜಯ, ಕಾವೇರಿ ತೀರದಲ್ಲಿ ಶ್ರೀರಂಗ ಕ್ಷೇತ್ರವಿದೆ. ಅದನ್ನು ಎರಡನೇ ವೈಕುಂಠವೆಂದು ಕರೆಯುತ್ತಾರೆ. ನೀನಲ್ಲಿಗೆ ಹೋಗಿ ಶ್ರೀರಂಗನಾಥ ಸ್ವಾಮಿಯನ್ನು ಪೂಜಿಸು. ನೀನು ಈ ಸಂಸಾರ ಸಾಗರವನ್ನು ದಾಟಿ ಮೋಕ್ಷವನ್ನು ಪಡೆಯುವೆ ಎಂದು ನುಡಿಯಿತು. ಆಗ ಪುರಂಜಯನು ಆ ಅಶರೀರವಾಣಿಯ ಮಾತುಗಳನ್ನು ಕೇಳಿ ರಾಜ್ಯಭಾರವನ್ನು ಮಂತ್ರಿಗಳಿಗೆ ಒಪ್ಪಿಸಿ ಸಪರಿವಾರ ಸಮೇತನಾಗಿ ಹೊರಟು ಮಾರ್ಗ ಮಧ್ಯದಲ್ಲಿದ್ದ ಪುಣ್ಯಕ್ಷೇತ್ರಗಳ ದರ್ಶನ ಮಾಡುತ್ತಾ ಆಯಾ ದೇವತೆಗಳನ್ನು ಪೂಜಿಸಿ ಅರ್ಚಿಸಿ ಪುಣ್ಯ ನದಿಗಳಲ್ಲಿ ಮಿಂದು ಶ್ರೀರಂಗವನ್ನು ತಲುಪಿದ. ಅಲ್ಲಿ ಕಾವೇರಿ ನದಿ ಎರಡು ಕವಲಾಗಿ ಹರಿಯುತ್ತಿದ್ದಾಗ ಮಧ್ಯದಲ್ಲಿರುವ ಆಲಯದಲ್ಲಿ ಶೇಷಶಾಯಿಯಾಗಿ ಪವಳಿಸಿರುವ ಶ್ರೀರಂಗನಾಥ ಸ್ವಾಮಿಯನ್ನು ನೋಡಿ ಪರವಶನಾದನು. ಕೈಗಳನ್ನು ಜೋಡಿಸಿ ದಾಮೋದರ, ಗೋವಿಂದ, ಗೋಪಾಲ, ಹರೇ ಕೃಷ್ಣ, ವಾಸುದೇವ, ಅನಂತ, ಅಚ್ಯುತ, ಮುಕುಂದ, ಪುರಾಣ ಪುರುಷ, ಋಷಿಕೇಶ, ದ್ರೌಪದಿ ಮಾನ ಸಂರಕ್ಷಕ, ದೀನಜನ, ಭಕ್ತಪೋಷ, ಪ್ರಹ್ಲಾದವರದ, ಗರುಡಧ್ವಜ, ಕರಿವರದ, ಪಾಹಿ ಮಾಂ ಪಾಹಿ ಮಾಂ, ರಕ್ಷ ಮಾಂ ರಕ್ಷ ಮಾಂ, ದಾಸೋಹಂ ಪರಮಾತ್ಮ ದಾಸೋಹಂ ಎಂದು ವಿಷ್ಣು ಸ್ತೋತ್ರವನ್ನು ಪಠಿಸಿ ಕಾರ್ತಿಕವನ್ನೆಲ್ಲ ಶ್ರೀರಂಗದಲ್ಲಿಯೇ ಕಳೆದು ನಂತರ ಸಪರಿವಾರ ಸಮೇತ ಅಯೋಧ್ಯೆಗೆ ತೆರಳಿದ.
ಪುರಂಜಯನು ಶ್ರೀರಂಗನಾಥ ಸ್ವಾಮಿ ಸಮಕ್ಷಮದಲ್ಲಿ ಕಾರ್ತಿಕ ಮಾಸದಲ್ಲಿ ಮಾಡಿದ ವ್ರತದ ಮಹಿಮೆಯಿಂದ ಆತನ ರಾಜ್ಯದಲ್ಲಿನ ಜನರೆಲ್ಲರೂ ಸಿರಿ ಸಂಪತ್ತುಗಳಿಂದ, ದವಸ ಧಾನ್ಯಗಳಿಂದ, ದನಕರುಗಳಿಂದ, ಆಯುರಾರೋಗ್ಯಗಳಿಂದ ಸುಖವಾಗಿ ಜೀವಿಸುತ್ತಿದ್ದರು. ಅಯೋಧ್ಯ ನಗರವು ದೃಢವಾದ ಪ್ರಾಕಾರಗಳಿಂದ ಕೂಡಿದ್ದು, ತೋರಣ ಯಂತ್ರದ್ವಾರಗಳನ್ನು ಹೊಂದಿದ್ದು, ಮನೋಹರವಾದ ಗೃಹ ಗೋಪುರಾದಿಗಳಿಂದ ಚತುರಂಗ ಸೈನ್ಯ ಸಂಯುಕ್ತದಿಂದ ಕಂಗೊಳಿಸುತ್ತಿತ್ತು. ಅಯೋಧ್ಯ ನಗರದಲ್ಲಿ ವೀರರು ಯುದ್ಧ ನಿಪುಣರಾಗಿ, ರಾಜನೀತಿಯುಳ್ಳವರಾಗಿ, ವೈರಿಗರ್ಭ ನಿರ್ಭೇದಕರಾಗಿ, ನಿರಂತರ ವಿಜಯಶೀಲರಾಗಿ ಜಾಗೃತರಾಗಿರುತ್ತಿದ್ದರು. ಆ ನಗರದಲ್ಲಿ ನಾರಿಮಣಿಯರು ಹಂಸಗಜಗಾಮಿನಿಯರಾಗಿ, ಪದ್ಮಪತ್ರಾಯತಲೋಚನರಾಗಿ, ರೂಪವತಿಗಳಾಗಿ, ಶೀಲವತಿಗಳಾಗಿ ಗುಣವಂತರೆಂದು ಖ್ಯಾತರಾಗಿದ್ದರು. ಆ ನಗರದಲ್ಲಿ ದೇವದಾಸಿಯರು ನೃತ್ಯ, ಗೀತ, ಸಂಗೀತಾದಿ ಕಲಾವಿಶಾರದರಾಗಿ, ಪ್ರೌಢವಾಗಿ, ರೂಪಲಾವಣ್ಯ ಸಂಪನ್ನರಾಗಿ, ಸದಾ ಹಸನ್ಮುಖರಾಗಿ ಶೋಭಿತರಾಗಿರುತ್ತಿದ್ದರು. ಆ ಅಯೋಧ್ಯ ನಗರದ ಅಂಗನೆಯರು ಪತಿ ಶುಶ್ರೂಷ ಪರಾಯಣರಾಗಿ ಸದ್ಗುಣಾಲಂಕೃತ ಭೂಷಿತರಾಗಿದ್ದರು. ಪುರಂಜಯನು ಶ್ರೀರಂಗ ಕ್ಷೇತ್ರದಲ್ಲಿ ಕಾರ್ತಿಕ ಮಾಸ ವ್ರತವನ್ನಾಚರಿಸಿ ಸತಿ ಸಮೇತನಾಗಿ ಅರಮನೆಗೆ ಸುಖವಾಗಿ ಬಂದು ಸೇರಿದನು. ಪುರಂಜಯನ ಆಗಮನವನ್ನು ಕೇಳಿದ ಪುರಜನರು ಮಂಗಳವಾದ್ಯಗಳಿಂದ ಎದುರುಗೊಂಡು ನಗರ ಪ್ರದಕ್ಷಿಣೆ ಮಾಡಿಸಿ ನಿಜಾಂತಃಪುರಕ್ಕೆ ಕರೆತಂದರು. ಪುರಂಜಯನು ಧರ್ಮಾಭಿಲಾಷಿಯಾಗಿ ದೈವಭಕ್ತಿ ಪಾರಾಯಣನಾಗಿ ರಾಜ್ಯವನ್ನಾಳುತ್ತಿದ್ದನು. ಕೆಲವು ವರ್ಷಗಳ ನಂತರ ವೃದ್ಧಾಪ್ಯ ಅಡಿಯಿಟ್ಟಾಗ ಐಹಿಕ ವಾಂಛೆಗಳೆಲ್ಲವನ್ನೂ ಬಿಟ್ಟು ತನ್ನ ಮಗನಿಗೆ ರಾಜ್ಯಭಾರವನ್ನು ಒಪ್ಪಿಸಿ ಪಟ್ಟಾಭಿಷಿಕ್ತನನ್ನಾಗಿ ಮಾಡಿ ತಾನು ವಾನಪ್ರಸ್ಥಾಶ್ರಮವನ್ನು ಸ್ವೀಕರಿಸಿ ಕಾಡಿಗೆ ತೆರಳಿದನು. ಪುರಂಜಯನು ಆ ವಾನಪ್ರಸ್ಥಾಶ್ರಮದಲ್ಲಿ ಕೂಡ ವಿಧಿವತ್ತಾಗಿ ಕಾರ್ತಿಕ ವ್ರತವನ್ನು ಮಾಡುತ್ತಾ ಕ್ರಮೇಣ ಶರೀರ ಶಕ್ತಿ ನಶಿಸಿದ್ದರಿಂದ ಮರಣ ಹೊಂದಿ ವೈಕುಂಠಕ್ಕೆ ಹೋದನು. ಆದ್ದರಿಂದ ಅಗಸ್ತ್ಯ ಮಹರ್ಷಿ, ಕಾರ್ತಿಕ ವ್ರತವು ಅತ್ಯಂತ ಫಲಪ್ರದವಾದ ಮಹಿಮೆ ಇರುವಂಥದ್ದು. ಅದನ್ನು ಪ್ರತಿಯೊಬ್ಬರೂ ಆಚರಿಸಬೇಕು. ಈ ಕತೆ ಓದಿದವರಿಗೆ, ಓದಿಸಿದಾಗ ಕೇಳುವವರಿಗೆ ಕೂಡ ವೈಕುಂಠ ಪ್ರಾಪ್ತವಾಗುತ್ತದೆ ಎಂಬಲ್ಲಿಗೆ ಕಾರ್ತಿಕ ಪುರಾಣದಲ್ಲಿ 23ನೇ ಅಧ್ಯಾಯವು ಮುಕ್ತಾಯವಾಯಿತು.